ಲಾಭನ ನಷ್ಟನ ಏನಾಗುತ್ತೆ ಬಿಟ್ಟು ಮೈಸೂರಿಂದ. ಮತ್ತು ಹಾಗೆಯೇ ಫಾರ್ಮ್ ಹೌಸಲ್ಲಿ ಫಾರ್ಮಲ್ಲಿ ಕೋಳಿ ಫಾರ್ಮ್ ಶೆಡ್ಡಲ್ಲಿ ಶೆಡ್ ಒಳಗಡೆ ಸಾಕ್ತಿರಲ್ಲ, ಇಷ್ಟೇ ಆಗಲ ಜಾಗ ಮಾಡಿಕೊಂಡು ಒಂದು ಕುಂಟೆ ಅಥವಾ ಎರಡು ಕುಂಟೆ ಒಳಗಡೆ ಸಾಕ್ತಿರಲ್ಲ, ಅದು ಲಾಭದಾಯಕನ ಅನ್ಗುತ್ತೆ. ಅಂದರೆ ಫ್ರೀ ರೇಂಜ್ ಫಾರ್ಮಿಂಗ್ ಸಾಕ್ರಿಂದ ಎಷ್ಟು ಯೂಸ್ಫುಲ್ ಇದೆ ಅಷ್ಟೇ ಅನ್ಯೂಸ್ಫುಲ್ ಕೂಡ ಇದೆ. ಯಾಕೆಂದರೆ ಫ್ರೀ ರೇಂಜಲ್ಲಿ ಓಪನ್ ಪ್ಲೇಸಲ್ಲಿ ಬಿಟ್ಟು ಪ್ಯೂರ್ ಒರಿಜಿನಲ್ ನ್ಯಾಚುರಲಿಟಿಯಾಗಿ ಸಾಕ್ತಿದ್ನಲ್ಲ, ಮಟನ್ ಟೆಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಕೋಳಿದು. ನಾವೇನು ಮಾಡೋದು, ಬರ್ತೀವಲ್ಲ ಒಟ್ಟಿಗೆ, ಇಲ್ಲ ಅವೇ ಅವೇ ಮರಿಗಳು ಇರ್ತವೆ ಇರ್ತವೆ ಅಂದ್ಕೊಂಡು ಈ ಥರ ಇದಾಗುತ್ತೆ. ಸೊ ನೋಡಿಕೊಂಡು ಯಾರ ನಾಟಿ ಕೋಳಿ ಸಾಕ್ರಿದ್ರೆ ನೋಡ್ಕೊಂಡು ಸಾಕಿ, ಪ್ಲ್ಯಾನ್ ಮಾಡಿ. ಸೊ ನಾನು ವಿಡಿಯೋ ಮಾಡಿದ್ದೀನಿ, ನಾನು ಇಲ್ಲಿ ಕೋಳಿಯಲ್ಲಿ ಕಾವು ಬಂದು ಕೂತಿದೆ ಜನಕ್ಕೆ ನಾನು ಒಳ್ಳೆ ಪ್ಯೂರಿಟಿ ಒಳ್ಳೆ ಒರಿಜಿನಾಲಿಟಿ ಸಾಕ್ತೀನಿ ಅಂದರೆ ಈ ಥರ ಬೆಟ್ರು. ಈ ಥರ ಸಾಕಬೇಕಂದ್ರೆ ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming two four.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ನಾಟಿ ಕೋಳಿ ಬಗ್ಗೆನೇ. ಯಾವುದ್ರ ಬಗ್ಗೆ ಅಂದರೆ
ಹಾ ಹೇಳ್ರಪ್ಪ, ಹೇಳ್ರು.
ಫ್ರೀ ಫಾ ಫ್ರೀ ರೇಂಜ್ ಫಾರ್ಮಿಂಗು ಅಂದರೆ ತೋಟದಲ್ಲಿ ಬಿಟ್ಟು ಓಪನ್ ಪ್ಲೇಸಲ್ಲಿ ಬಿಟ್ಟು ಮೇಯಿಸ್ತೀವಲ್ಲ, ಸೊ ಅದರಿಂದ ಲಾಭನ ನಷ್ಟನ ಏನಾಗುತ್ತೆ ಬಿಟ್ಟು ಮೈಸೂರಿಂದ. ಮತ್ತು ಹಾಗೆಯೇ ಫಾರ್ಮ್ ಹೌಸಲ್ಲಿ ಫಾರ್ಮಲ್ಲಿ ಕೋಳಿ ಫಾರ್ಮ್ ಶೆಡ್ಡಲ್ಲಿ ಶೆಡ್ ಒಳಗಡೆ ಸಾಕ್ತಿರಲ್ಲ, ಇಷ್ಟೇ ಆಗಲ ಜಾಗ ಮಾಡಿಕೊಂಡು ಒಂದು ಕುಂಟೆ ಅಥವಾ ಎರಡು ಕುಂಟೆ ಒಳಗಡೆ ಸಾಕ್ತಿರಲ್ಲ, ಅದು ಲಾಭದಾಯಕನ ಅನ್ನೋದನ್ನು ಇವತ್ತು ತುಂಬ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ ವಿಡಿಯೋದಲ್ಲಿ.
अभी मजा आएगा ना भिड़ो।
ಕಂಪ್ಲೀಟ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡ್ತಿರ್ಬೋದು ನಾನು ಹಿಂದೆ ಎಲ್ಲ ನಾನು ನಾನು ಮಾಡ್ತಿರೋಂಥ farming free range farming. So ನನ್ನಲ್ಲಿ ಹಂಗಾಗ್ತಿರೋ ಅನುಭವಗಳ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಎಷ್ಟು ಅಂದರೆ ಯಾವ ರೀತಿ ಆಗುತ್ತೆ ಅಂದರೆ ಫ್ರೀ ರೇಂಜ್ ಫಾರ್ಮಿಂಗ್ ಸಾಕ್ರಿಂದ ಎಷ್ಟು ಯೂಸ್ಫುಲ್ ಇದೆ ಅಷ್ಟೇ ಅನ್ಯೂಸ್ಫುಲ್ ಕೂಡ ಇದೆ. ಯಾಕೆಂದರೆ ಕೋಳಿ ಸಾಕಾಣಿಕೆ ಮಾಡ್ತೀರಿ, ಒಂದು ಐವತ್ತು ಕೋಳಿ ಸಾಕಾಣಿಕೆ ಮಾಡ್ತಾಯಿರ್ತೀರ. ಸೊ ಇವು ಮೊಟ್ಟೆ ಎಲ್ಲಿ ಇರ್ತವೆ ಗೊತ್ತೇ ಆಗಲ್ಲ ಗುರು.
ಏನ?
First of all free range farming ಮಾಡೋದ್ರಿಂದ ಮೊಟ್ಟೆನ ಎಲ್ಲಿ ಇಡ್ತೇವೆ ಅಂತ ಗೊತ್ತೇ ಆಗಲ್ಲ. ಇನ್ನೊಂದು ಅದೇ ಶೆಡ್ಯೂಲ್ ಸಾಕಿದ್ರೆ ಕೋಳಿಗಳನ್ನ ಶೆಡ್ ತಪ್ಪರೆ ಒಂದು ಕುಂಟೆ ಇಷ್ಟು ಅಗಲದಲ್ಲಿ ಜಾಗ ಮಾಡಿಕೊಂಡು ಸರೌಂಡಿಂಗ್ ಹಾಕೊಂಡು ಎಲ್ಲಿ ಹೋಗ್ದೆ ಸಾಕ್ರೆ ಸೊ ಮೊಟ್ಟೆಗಳು ಕೈ ಸಿಕ್ಬಿಡ್ತವೆ ಅಲ್ಲೇ, ಓ ಇಲ್ಲೇ ಇಗ್ತದೆ ಅಂತ ಗೊತ್ತಾಗ್ಬಿಡುತ್ತೆ, ಮತ್ತೆ ಇಲ್ಲೇ ಶೆಡ್ ಇಗ್ತವೆ. ಆದರೆ ಈ ಫ್ರೀ ರೇಂಜ್ ಫಾರ್ಮ್ ಹೌಸಲ್ಲಿ ನೋಡಿ ತೋಟದೊಳಗೆ ಬಂದು ಮೇಯ್ತವೆ, ಎಲ್ಲಿ ಇರ್ತವೆ ಮೊಟ್ಟೆ ಇರ್ತವೆ ಗೊತ್ತೇ ಆಗಲ್ಲ. ಸೊ ಅದಕ್ಕೊಂದು ಉದಾಹರಣೆ ಕೂಡ ಐತೆ, ಬನ್ನಿ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಈ ಮರಿಗಳು ಮರಿ ಮಾಡಿಸ್ತೀವಿ, ಫ್ರೀ ರೇಂಜ್ ಫಾರ್ಮಿಂಗಲ್ಲಿ ಮರಿ ಮಾಡಿಸ್ಬಿಟ್ಟು ನಾವೇನು ಮಾಡ್ತೀವಿ, ಆಚೆ ಮೇಯ್ದಕ್ಕೆ ಬಿಡ್ತೀವಿ. ಸೊ ಹತ್ತು ಮರಿ ಹದಿನಾ ಹದಿಮೂರು ಹದಿನಾಲ್ಕು ಮರಿ ಮಾಡಿದರೆ ಅದರಲ್ಲಿ ಲಾಸ್ಟ್ ಫೈನಲ್ ಎಂಡಲ್ಲಿ ಉಳ್ಕೊಳ್ಳೋದೆ ಒಂದು ನಾಲ್ಕರಿಂದ ಐದು ಮರಿ. ಏನಕ್ಕೆ ಅಂದರೆ ಫ್ರೀ ರೇಂಜು ವಿತೌಟ್ ಫಾ ವಿತೌಟ್ ಆಕ್ಸಿಜನ್ ಇದು ಮೆಡಿಸಿನ್ ಹಾಕ್ತಂತೆ, ಮತ್ತು ವ್ಯಾಕ್ಸಿನೇಷನ್ ಕೊಟ್ಟಂತೆ ಫ್ರೀ ನ್ಯಾಚುರಲ್ ಆಗಿ ಬೆಳೆಸಿ ಉಳಿಸ್ಕೊತಂದರೆ ಫೈನಲಿ ಒಂದು ನಾಲ್ಕರಿಂದ ಐದು ಉಳ್ಕೋಬೋದು. ಅದೇ ನೀವು ಶೆಡ್ಡಲ್ಲಿ ಸಾಕ್ತೀನಿ ಅಂದರೆ ಶೆಡ್ ಒಳಗಡೆ ಸಾಕು ಸಾಕೋದಿದ್ರೆ ಮತ್ತು ಅಲ್ಲಿ ಮಿನಿಮಮ್ ಹದಿನಾಲ್ಕರಲ್ಲಿ ಸತ್ತರೆ ವ್ಯಾಕ್ಸಿನ್ಸ್ ಎಲ್ಲ ಕೊಟ್ಕೊಂಡು ಒಂದು ನಾಲ್ಕನ್ನು ಹೋಗ್ಬೋದು, ಇನ್ನು ಹತ್ತಾರು ಸೇವ್ ಆಗುತ್ತೆ. ಸೊ ಇಲ್ಲಿಗೂ ಅಲ್ಲಿ ಕಂಪೇರ್ ತುಂಬ ಡಿಫ್ರೆನ್ಸ್ ಐತೆ. ಹಾಗೆ ಕೂಡ ಕೋಳಿಗಳು ಅದರಿಂದ ಸಾಕಿದ್ರೆ ಇದು ಶೆಡ್ಡಲ್ಲಿ ಸಾಕಿದ್ರೆ ಏನು ಉಪಯೋಗ ಅಂದರೆ, ಮತ್ತು ಇಷ್ಟು ಜಾಗದಿಂದ ಸಾಕೋದ್ರಲ್ಲಿ ಒಂದು ಕುಂಟೆ ಎರಡು ಕುಂಟೆ ಸಾಕೋದ್ರಿಂದ ಏನು ಏನು ಉಪಯೋಗಪ್ಪ ಅಂದರೆ ಆಗುತ್ತಂದರೆ, ಕೀರಾ ಬೇಡ ಆಗುತ್ತೆ, ಕೀರಾ ಬರಲ್ಲ, ಮತ್ತು ನಾಯಿಗಳು ಬರಲ್ಲ. ಇನ್ನೊಂದೇನಪ್ಪ ಅಂದರೆ ಇದು ಹದ್ದು ಹದ್ದು ಕದ್ದು ಕೂಡ ಬಂದು ಎತ್ಕೊ ಹೋಗಲ್ಲ, ಹೊಡೆಯಲ್ಲ. ಕೋಳಿ ಮರಿಗಳೆಲ್ಲ ಚೆನ್ನಾಗಿರ್ತವೆ, ಕೋಳಿ ಮರಿ ಸೇವ್ ಆಗ್ತವೆ. ಇನ್ನೊಂದು ಅದೇ ಫ್ರೀ ರೇಂಜಲ್ಲಿ ಸಾಕೋದ್ರಿಂದ ನೋಡಿ, ನಾನು ಈ ಥರ ಓಪನ್ ಪ್ಲೇಸಲ್ಲಿ ನೋಡ್ತಿರ್ಬೋದು, ಈ ಥರ ನಮ್ಮ ಕೋಳಿ ಮರಿಗಳು ಯಾವ ರೀತಿ ಮೇಯ್ತಿದ್ದು ಓಪನ್ ಪ್ಲೇಸಲ್ಲಿ ಅಂತ. ಸೊ ಈ ಥರ ಓಪನ್ ಪ್ಲೇಸಲ್ಲಿ ಬಿಟ್ಟಾಗ ನಾವು ಅದನ್ನ ನೋಡ್ಕೊಳ್ಳಲ್ಲ, ಅದ್ರ ಪಡ ಮೇಯಕ್ಕೆ ಹೋಗುತ್ತೆ. ನಾವು ಬೇರೆ ಕೆಲಸ ಮಾಡೋಕೆ ಹೋಗ್ತಿಲ್ಲ, ಮನೆಗೆ ಹೋಗ್ತೀವಿ, ಬರೀ ಕಡೆ ಎಲ್ಲರೂ ಹೋಗ್ತೀವಿ ಮೇಯ್ತಿದ್ದ. ಆದರೆ ಆ ಟೈಮ್ ನಾಯಿಗಳು ಅಟ್ಯಾಕ್ ಮಾಡುತ್ತೆ, ಕೀರ ಅಟ್ಯಾಕ್ ಮಾಡುತ್ತೆ, ಇನ್ನೊಂದು ಹದ್ದುಗಳು ಅಟ್ಯಾಕ್ ಮಾಡುತ್ತವೆ. ಈ ಥರ ಎಲ್ಲ ಕಾಡು ಪ್ರಾಣಿಗಳು ಅಟ್ಯಾಕ್ ಮಾಡಿ ತಿನ್ಕೊಳ್ಳುತ್ತೆ. ತಿನ್ಕೊಂಡಾಗ ಉಳ್ಕೊಳ್ಳೋದೆಷ್ಟು ಅಷ್ಟೆಷ್ಟು ಉಳ್ಕೊತವೆ. ಸೊ ಕಮರ್ಷಿಯಲಾಗಿ ಯಾರು ಮಾಡ್ತೀನಿ ಅನ್ನೋರು ನಾಟಿ ಕೋಳಿನ ನಂತರ ಫ್ರೀ ರೇಂಜಲ್ಲಿ ಈ ಥರ ಓಪನ್ ಪ್ಲೇಸಲ್ಲಿ ಬಿಟ್ಕೊಂಡು ಅದು ನ್ಯಾಚುರಲ್ ಆಗಿ ಪ್ಯೂರಿಟಿ ನ್ಯಾಚುರಲ್ ಆಗಿ ಸಾಕ್ತೀನಿ ಅಂತ ಸಾಕೋದಕ್ಕೆ ಹೋಗ್ಬೇಡಿ. ನೀವೇನೋ ಕಮರ್ಷಿಯಲಾಗಿ ಮಾಡ್ತೀನಿ ಅನ್ನೋದಾದರೆ ದಯವಿಟ್ಟು ಶೆಡ್ ಒಳಗಡೆ ಇಟ್ಕೊಂಡು ಸಾಕಿ. ಇಲ್ಲ ಒಂದಿಷ್ಟಾಗಲ ಒಂದು ಐದು ಕುಂಟೆ ಹತ್ತು ಕುಂಟೆ ಜಾಗ ಮಾಡ್ಕೊಂಡು ಅದ್ರೊಳಗಡೆ ಯಾವುದೂ ಪ್ರಾಣಿಗಳು ಬರ್ದಂಗೆ, ಕಾಡು ಪ್ರಾಣಿಗಳು ಬರ್ದಂಗೆ ಮರಿಗಳನ್ನ ಸಾಕಿ, ಕೋಳಿ ಕೋಳಿಗಳನ್ನ ಸಾಕ್ಬೋದು. ಬಟ್ ನೀವು ಪ್ಯೂರಿಟಿ ತುಂಬ ಒರಿಜಿನಲ್ ಪ್ಯೂರಿಟಿ ನಾಟಿ ಕೋಳಿ ಅಂದರೆ ಈ ಕಾಡಲ್ಲಿ ಬೆಳೆಯುತ್ತಲ್ಲ, ಅದಕ್ಕೆ ಯಾವುದೇ ಥರ ವ್ಯಾಕ್ಸಿನೇಷನ್ ಹಾಕ್ತಂತೆ, ಅದಕ್ಕೆ ಯಾವುದೇ ಥರದ ಮನೆಗೆ ಕೂಡ ಹಾಕ್ತಂತೆ, ಅದ್ರ ಇಷ್ಟರೊಳಗಡೆ ಒಂದು ಸರ್ಕಲ್ ಹಾಕ್ಬಿಟ್ಟು ಆ ಸರ್ಕಲ್ ಒಳಗಡೆ ಬೆಳೆಸ್ಬೇಕು ಅಂತ ಅನ್ನ ಮೈಂಡ್ ಸೆಟ್ ನಾಟಿ ಕೋಳಿ ಬಿಟ್ಬಿಟ್ಟು ಓಪನ್ ಪ್ಲೇಸಲ್ಲಿ ನಂತರ ನೋಡಿ ನಾನು ಸಾಕ್ತಿದ್ದೀನಿ, ಓಪನ್ ಪ್ಲೇಸ್ ಈ ಥರ ಸಾಕ್ತೀನಿ ಅಂದರೆ ನಾನು ಸಾಕೋದ್ರ ಸಾಕ್ತೀನಿ. ಇದೇನಪ್ಪ ನಾನು ಪ್ಯೂರಿಟಿ ಒರಿಜಿನಾಲಿಟಿ ಕೊಡಬೇಕಂತ. ಒರಿಜಿನಲ್ ಅಂದರೆ ಕಾಡಲ್ಲಿ ಯಾವ ರೀತಿ ಕೋಳಿ ಇರುತ್ತೆ ಆ ರೀತಿ. ನಾನು ಹತ್ತು ಮರಿ ಮಾಡಿದ್ರೆ ಹತ್ತು ಹದಿನೈದು ಮರಿ ಮಾಡ್ತಾರೆ, ಲಾಸ್ಟ್ ಫೈನಲ್ ಐದು ಉಳ್ಕೊಂಡ್ರೆ ಪರವಾಗಿಲ್ಲ ಅಂತ ನನ್ನ ಮೈಂಡ್ ಸೆಟ್ಟು. ಅದೇ ಒರಿಜಿನಾಲಿಟಿ ಇದು. ಸೊ ನಾನು ಯಾವುದೋ ಕಮರ್ಷಿಯಲ್ ಮಾಡ್ತಿಲ್ಲ ಜಾಸ್ತಿ. ಸೊ ನೆಕ್ಸ್ಟ್ ಮುಂದೆ ಕಮರ್ಷಿಯಲ್ ಮಾಡ್ಬೇಕು ಅನ್ಕೊಂಡಾಗ ನಾನು ಕೂಡ ಪ್ಲ್ಯಾನ್ ಮಾಡ್ತೀನಿ, ಸುತ್ತ ಫಿಂಚನ್ ಹಾಕ್ಸಿ ಒಳ್ಳೆ ಏನು ಬರ್ತಾರೆ ರೀತಿ ಮಾಡಬೇಕಂತ. ಇಷ್ಟು ಎಫೆಕ್ಟ್ ಆಗುತ್ತೆ. ಹಾಗೆಯೇ ಬನ್ನಿ ಒಂದು ವೀಡಿಯೋ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ತೋರಿಸ್ಕೊಡ್ತೀನಿ. ಫ್ರೀ ರೇಂಜಿಂದ ಏನು ಹೆಂಗೆ ಕೋಳಿನ ಎಲ್ಲಿ ಹುಡ್ಕೋದು, ಯಾವ ರೀತಿ ಮೊಟ್ಟೆಗಳು ಎಲ್ಲಿ ಇಟ್ಟಿರ್ತೇವೆ ಗೊತ್ತೇ ಆಗಲ್ಲ ಅನ್ನೋದು ಹೇಳಿದ್ನಲ್ಲ, ಬನ್ನಿ ತೋರಿಸ್ಕೊಡ್ತೀನಿ ಇವಾಗ. ನೋಡಿ, ಆವಾಗಲೇ ಹೇಳ್ದಂಗೆ ನಾನು ಫ್ರೀ ರೇಂಜಲ್ಲಿ ಈ ಥರ ಓಪನ್ ಪ್ಲೇಸಲ್ಲಿ ತೋಟದಲ್ಲಿ ಬಿಟ್ಟು ಈ ಥರ ಎಲ್ಲ ನಾನು ಸಾಕ್ತೀನಿ, ನ್ಯಾಚುರಲ್ ಇಟ್ಟೆಯಲ್ಲಿ ಸಾಕ್ತೀನಿ ಅಂದರೆ ಏನಪ್ಪ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ ಇದ್ದೇನೆ. ನೋಡಿ, ಇಲ್ಲಿ ಕೋಳಿಯಲ್ಲಿ ಕಾವು ಬಂದು ಕೂತಿದೆ ನೋಡಿ, ನೋಡ್ತಿರ್ಬೋದು ನೀವು, ಕೋಳಿ ಕಾವು ಬಂದು ಕೂತಿದೆ. ಇದು ಕೂತಿರೋದೇ ನಮ್ಗೆ ಗೊತ್ತಿಲ್ಲ. ಸೊ ಈ ಥರ ಎಷ್ಟೋ ಕೋಳಿಗಳು ಕೂತಿರುತ್ತೆ. ನೈಟ್ ನೈಟ್ ಹೊತ್ತು ಏನು ಮಾಡುತ್ತೆ, ಯಾವ್ದು ಕಾಡು ಪ್ರಾಣಿಗಳು ಕಾಡಬೇಕು ಬಂದಾಗ ತಿನ್ಕೊಳ್ಳುತ್ತೆ. ಇಲ್ಲ ನಮ್ಮದೇ ನಾಯಿ ಆಗಿ ಸಾಕಿರೋ ನಾಯಿ ಆಗ್ಬೋದು, ಇಲ್ಲ ಬೇರೆ ನಾಯಿಗಳು ಬಂದಾಗ ತೋಟದೊಳಗೆ ಬಂದಾಗ ತಿನ್ಕೊಳ್ಳುತ್ತೆ. ನೋಡಿ ಬನ್ನಿ ಎತ್ತುತ್ತೀನಿ ಹಂಗೆ. ನೋಡಿ ಎಷ್ಟು ಎಷ್ಟು ಮರಿ ಎಷ್ಟು ಮೊಟ್ಟೆ ಇದೆ ನೋಡಿ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹನ್ನೆರಡು ಮೊಟ್ಟೆ ಹಾಕ್ಕೊಂಡು ಇಲ್ಲೇ ಕೂತಿದೆ. ಬಟ್ ಯಾವಾಗಿಂದ ಕಾವು ಕಾವು ಕೂತಿದೆ ಗೊತ್ತಿಲ್ಲ. ನಮ್ಮ ಹತ್ರ ಕೋಳಿಗಳಿಲ್ಲ ಕೋಳಿಗಳಿಲ್ಲ ಅಂದ್ಕೊಂಡು ನಾವು ಹುಡ್ಕಾಡ್ತಿದ್ದೋ, ಕೋಳಿ ಎಲ್ಲೋದೋ, ಕೋಳಿ ಎಲ್ಲ ಯಾರು ಕದ್ಬಿಟ್ಟಾರೆ, ತಪ್ಪರೆ ಎಲ್ಲ ಸತ್ತೋಗವೆ, ಏನೋ ಇಟ್ಕೊಂಡಿವೆ ಅಂತ. ಬಟ್ ಇದ್ರ ಬಂದು ಕೂತಿರ್ತವೆ. ಸೊ ಇದು ಡಿಸ್ಅಡ್ ಅಡ್ವಾಂಟೇಜ್ ಒಂದು.
ಏನಕ್ಕೆ ಅಂದರೆ ಮರಿ ಮಾಡಿದ್ರೆ ಓಕೆ ಖಂಡಿತಕ್ಕೆ, ಅದೇ ಮರಿ ಮಾಡಿಸ್ದೆ ಮರಿ ಆಗದಂತೆ ಅಕಸ್ಮಾತ್ ಅದರ ನಾಯಿನೋ ತಪ್ಪರಿಗೆ ಕಾಡು ಪ್ರಾಣಿ ಕಾಡಬೇಕು ಹಿಡ್ಕೊಂಡು ತಿನ್ಕೊಂಡಾಗ ನಮಗೆ ಲಾಸು. ಸೊ ಅದರಿಂದ ಹೇಳ್ತಿದ್ದೀನಿ, ಈ ಥರ ನನ್ನ ಥರ ಸಾಕಬೇಕಂತಂದರೆ ಧೈರ್ಯ ಮಾಡಿ ಸಾಕಿ. ಹೋದರೆ ಹೋಗ್ಲಿಪ್ಪ ಬಿಡು, ನಾನು ನ್ಯಾಚುರಲ್ ಟೀಸೇ ಕೊಡೋಣ, ನ್ಯಾಚುರಲ್ ಫಾರ್ಮಿಂಗ್ ಮಾಡೋಣ ಅನ್ನೋದಾದ್ರೆ ಧೈರ್ಯ ಇದ್ದರೆ ಸಾಕಿ. ಅದೇ ಕಮರ್ಷಿಯಲ್ ಆದರೆ ಈ ಥರ ಸಾಕೋದಕ್ಕೆ ಹೋಗ್ಬಿಡಿ, ಗೊತ್ತೇ ಆಗಲ್ಲ. ಆ್ಯಕ್ಚುಲಿ ನೋಡಿ, ಈ ತೋಟದಲ್ಲಿ ಇನ್ನೂ ದೆಲ್ಲೆಲ್ಲಿ ಮೊಟ್ಟೆ ಇಟ್ಟಿದ್ದ ಅಂತ ಗೊತ್ತಿಲ್ಲ ನಮಗಂತೂ. ಅಲ್ಲೊಂದು ಕೋಳಿ ಕೂದೈತೆ, ಅಲ್ಲೂ ಮರಿ, ಅಲ್ಲೂ ಅಲ್ಲೊಂದು ಆ ಕಡೆ ಒಂದು ಕೂತಿದೆ, ಒಂದು ಹದಿನೈದು ಮೊಟ್ಟೆ ಆಗೋ ಪಕ್ಕದಲ್ಲಿ ಕೂತಿದೆ. ಅಲ್ಲೂ ಕೂಡ ಬಾಳೆಗದ್ದಲ್ಲಿ ಬಾಳೆ ತೋಟದಲ್ಲಿ ಕೂತೈತೆ. ಸೊ ಅವು ಲಾಸ್ಟ್ ಒಂದು ವೀಡಿಯೋ, ಪ್ರಿವಿಯಸ್ ಒಂದು ವೀಡಿಯೋ ಹಾಕಿದ್ದು ನೋಡಿ, ಮರಿ ಮಾಡೈತೆ. ಅದು ನಮ್ಗೆ ಗೊತ್ತಿಲ್ಲ, ಮರಿ ಮಾಡಿದಾಗ ಗೊತ್ತಾಗಿದ್ದು, ಓ ಇಲ್ಲೋ ಇಲ್ಲಿ ಕಾವೇ ಕೂತು ಮರಿ ಮಾಡೈತೆ ಅಂತ. ಅದು ಕೂಡ ಒಬ್ಬೆಲ್ಲಿ, ಅದು ಕೂಡ ವೀಡಿಯೋ ಮಾಡಿ ಹಾಕಿದ್ದು ನೋಡಿ. ಇಷ್ಟು ಕತೆಗಳು ನಾ ಫ್ರೀ ರೇಂಜ್ ಫಾರ್ಮಿಂಗು ಸಾಕೋದ್ರಿಂದ. ಆದರೆ ಈ ನಾನು ಸಾಕ್ತೀನಿ ಈ ಈ ಥರ ಫ್ರೀ ರೇಂಜಲ್ಲಿ ಓಪನ್ ಪ್ಲೇಸಲ್ಲಿ ಬಿಟ್ಟು ಪ್ಯೂರ್ ಒರಿಜಿನಲ್ ನ್ಯಾಚುರಲಿಟಿಯಾಗಿ ಸಾಕ್ತಿದ್ದೀನಲ್ಲ, ಮಟನ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಕೋಳಿದು. ಏನಕ್ಕೆ ನಾನಂತೂ ಇದುವರೆಗೂ ಯಾವುದೇ ಥರದ ಜಂಕ್ ಫುಡ್ ಆಗಲಿ, ತಪ್ಪರೆ ಕೋಳಿ ಫುಡ್ ಆಗಲಿ, ಚಿಕನ್ ಫುಡ್ ಆಗಲಿ, ಈ ಆ ಥರದ್ದು ಯಾವುದು ಕೂಡ ಹಾಕಲ್ಲ, ಇವು ಬೇಗ ದಪ್ಪ ಆಗಬೇಕು ಅಂತ. ಸೊ ನನ್ನ ಹತ್ರ ಇರೋ ಕೋಳಿಗಳು ಮಿನಿಮಮ್ ಒಂದು ಕೆ ಜಿ ಬರೋಕ್ಕೆ, ನನ್ನ ಹತ್ರ ಇರೋ ಕೋಳಿಗಳು ಮಿನಿಮಮು ಒಂದು ಕೆ ಜಿ ಬರೋಕ್ಕೆ ಇಲ್ಲ ಸೆವೆನ್ ಮಂತ್ ತಪ್ಪರೆ ಎಂಟು ತಿಂಗಳು ತಗೊಳುತ್ತೆ ಪ್ಯೂರು. ಅದು ತೋಟದಲ್ಲಿ ಮೇಯ್ಕೊಂಡು ನ್ಯಾಚುರಲಾಗಿ ತಿನ್ಕೊಂಡು, ನಾನು ಹಾಕೋದು ಇಷ್ಟೇ ಭತ್ತ, ರಾಗಿ, ಜೋಳ, ಇದು ಬಿಟ್ಟರೆ ಬೇರೆ ಏನು ಹಾಕಲ್ಲ. ಕುಡಿಯೋದಕ್ಕೆ ನೀರು ಮಾತ್ರ ಎನಿ ಟೈಮ್ ಎಲ್ಲ ಕಡೆ ಸಿಗ್ತಿರ್ಬೇಕು, ಆ ಥರ ಇಟ್ಟಿದ್ದೀನಿ. ಸೊ ನನ್ನ ಹತ್ರ ಇವಾಗ ಒಂದು ನೂರು ಚಿಲ್ಲರೆ ಇರಬೇಕು, ತುಂಬ ಮಾರಿದೆ, ಒಂದು ಐವತ್ತು ಅರವತ್ತು ಮಾರಿದ್ದೀನಿ. ನಾನು ಎಲ್ಲರಿಗೂ ಕೂಡ ಒಂದು ಇನ್ನೂ ನೂರು ನೂರೈವತ್ತಿನ ಮರಿ ಮಾಡಿಸ್ತೀನಿ, ಅದ್ರಲ್ಲಿ ಒಂದು ಐವತ್ತು ಅರವತ್ತು ಸತ್ತೋಗಿದೆ. ಇವಾಗ ರೀಸೆಂಟಾಗಿ ನಾನು ನಿಮ್ಮ ಹತ್ರ ಬಿಡ್ತು ಈ ಫ್ರೀ ರೇಂಜ್ ಫಾರ್ಮಿಂಗ್ಸ್ ಮಾಡ್ತವಿಂದ ನಮ್ಗೆ ತುಂಬ ಕೋಳಿಗಳು ಲಾಸ್ ಮಾಡ್ಕೊಂಡಿದ್ದೀನಿ, ಮರಿಗಳು ತುಂಬ ಲಾಸ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಹೇಳ್ಬೇಕಂದ್ರೆ ಮುಂಚೆ ನಮಗೆ ಗೊತ್ತಿಲ್ಲ, ನಾನು ಆವಾಗಲೇ ಹೇಳ್ದಂಗೆ ಫ್ರೀ ರೇಂಜ್ ಮರಿಗಳು ಸಾಕೋದ್ರಿಂದ ಏನಪ್ಪ ಡಿಸ್ಅಡ್ವಾಂಟೇಜ್ ಅಂದರೆ, ಒಂದು ನಾಯಿ ನಮ್ಮ ಕೋಳಿ ಮರಿನ ಎಪ್ಪತ್ತು ಮರಿ ತಿಂದೈತೆ, ನಮಗೆ ಗೊತ್ತಿಲ್ಲ. ಈ ಫ್ರೀ ರೇಂಜ್ ಫಾರ್ಮ್ ಸಾಕಿದ್ರೆ ಓಪನ್ ಪ್ಲೇಸಾಗಿ ಬಿಟ್ಟಿರ್ತೀವಿ, ಅದು ಪಡೋದು ಮರಿ ಕರ್ಕೊ ಹೋಯ್ತಾ ಇರ್ತದೆ, ಕರ್ಕೊ ಮೇಯ್ಸ್ಕೊಂಬರುತ್ತೆ. ಒಂದು ಮೂರು ನಾಲ್ಕು ಕೋಳಿಯಿಂದ ಒಂದು ಒಂದು ಎಪ್ಪತ್ತರಿಂದ ಎಂಬತ್ತು ಮರಿ ಬಿಟ್ಟಿದ್ದು. ಸೊ ಒಂದು ಇಲ್ದಂಗೆ ತಿನ್ನಕ್ಕೆ ಬಿಟ್ಟಿದ್ದು ನಾಯಿ, ನಮಗೆ ಗೊತ್ತಿಲ್ಲ. ನಾವೇನು ಮಾಡ್ತೀವಿ, ಬರ್ತೀವಲ್ಲ ಒಟ್ಟಿಗೆ, ಇಲ್ಲ ಅವೇ ಅವೇ ಮರಿಗಳು ಇರ್ತವೆ ಇರ್ತವೆ ಅಂದ್ಕೊಂಡು ಈ ಥರ ಇದಾಗುತ್ತೆ. ಸೊ ನೋಡಿಕೊಂಡು ಯಾರ ನಾಟಿ ಕೋಳಿ ಸಾಕ್ರಿದ್ರೆ ನೋಡ್ಕೊಂಡು ಸಾಕಿ, ಪ್ಲ್ಯಾನ್ ಮಾಡಿ. ಸೊ ನಾನು ವಿಡಿಯೋ ಮಾಡಿದ್ದೀನಿ, ನಾನು ಅನ್ನೋದು ಓಪನ್ ಪ್ಲೇಸಲ್ಲಿ ಸಾಕ್ತೀನಿ, ಸಕ್ಕತ್ತಾಗೈತೆ, ಕೋಳಿಗಳು ಚೆನ್ನಾಗಿ ಸಾಕಾರೆ ಅಂದ್ಬಿಟ್ಟು ನಂತರ ಸಾಕೋದಕ್ಕೆ ಹೋಗ್ಬಿಡಿ. ಸಾಕಬೇಕಂದ್ರೆ ಒಬ್ಬರು ಎನಿ ಟೈಮ್ ಅಲ್ಲೇ ಇರಬೇಕು, ಇಲ್ಲ ನಾನು ಇರ್ತೀನಿ, ನಮ್ಮ ಅಪ್ಪ ಇರ್ತಾರೆ. ಸೊ ಅದರಿಂದ ಇಷ್ಟು ಕೋಳಿಗಳಾಗೈತೆ, ಇಲ್ಲ ಅಂದರೆ ಇಷ್ಟೊಂದು ಸಾಕೋದಕ್ಕಾಗಲ್ಲ ಈ ಥರ ಓಪನ್ ಪ್ಲೇಸಲ್ಲಿ, ಈ ಥರ ಕಾಡಲ್ಲಿ ಈ ಥರ ಬಿಟ್ಕೊಂಡು. ಸೊ ಒಬ್ಬರು ಅಲ್ಲೇ ಇರಬೇಕಾಗುತ್ತೆ. ಬೆಟರ್ then commercial ಮಾಡ್ತಾಂದರೆ ನೀವು ಶೆಡ್ಡಲ್ಲಿ ಸಾಕೋದು ಬೆಟರು ಕಮರ್ಷಿಯಲ್ ಮಾಡ್ತಾಂದರೆ. ಇಲ್ಲ ಈ ಥರ ಸಾಕಿ ಜನಕ್ಕೆ ನಾನು ಒಳ್ಳೆ ಪ್ಯೂರಿಟಿ ಒಳ್ಳೆ ಒರಿಜಿನಾಲಿಟಿ ಸಾಕ್ತೀನಿ ಅಂದರೆ ಈ ಥರ ಬೆಟರು. ಈ ಥರ ಸಾಕಬೇಕಂದ್ರೆ ಸುತ್ತ ಪಿಂಚಿನ ಹಾಕಿಸ್ಬೇಕು, ಸುತ್ತ ಎಲ್ಲನೂ ಕವರ್ ಮಾಡ್ಕೊಂಡು ಒಳಗಡೆ ಏನೂ ನಾಯಿಗಳು ಬರ್ದಂಗೆ ಏನು ಬರ್ದಂಗೆ ಪ್ಲ್ಯಾನ್ ಮಾಡ್ಕೊಂಡು ಸಾಕ್ರೆ ಬೆಟರ್ then. So ಇಷ್ಟೆಲ್ಲ ಇಷ್ಟಪಡ್ತೀನಿ. Thank you so much, love you all. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.